ಕುಕನೂರು ತಾಲೂಕಲ್ಲಿ ಸಂತ ಶ್ರೀ ಸೇವಲಾಲ್ರ 285ನೇ ಜಯಂತಿ ಆಚರಣೆ. ಕುಕನೂರು ತಾಲೂಕಿನಲ್ಲಿ ಸಂತ ಶ್ರೀ ಸೇವಲಾಲ್ ಅವರ 285ನೇ ಜಯಂತಿಯನ್ನ ಆಚರಣೆ ಮಾಡಲಾಗಿದೆ. ತಹಶೀಲ್ದಾರ್ ಕಚೇರಿ, ಬಸ್ ಡಿಪೋ ಕಚೇರಿ ಸೇರಿದಂತೆ ತಾಲೂಕಿನ ಸರ್ಕಾರಿ ಕಚೇರಿಯಲ್ಲಿ ಸಾಂಕೇತಿಕವಾಗಿ ಸಂತ ಶ್ರೀ ಸೇವಲಾಲ್ ಅವರ ಜಯಂತಿ ಆಚರಣೆ ಮಾಡಲಾಗಿದೆ. ಕುಕನೂರು ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಪ್ರಭಾರಿ ತಹಶೀಲ್ದಾರ್ ಮುರಳೀಧರ್ ಕುಲಕರ್ಣಿ, ಸಿಬ್ಬಂದಿಗಳು ಹಾಗೂ ಬಂಜಾರ ಸಮಾಜದ ಪ್ರಮುಖರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಬಂಜಾರ ಗೋರ್ಸೇನಾ ರಾಜ್ಯ ಕಾರ್ಯದರ್ಶಿ ಸುರೇಶ್ ಬಳುಟಗಿ ಮಾತನಾಡಿ, ಸಂತ ಶ್ರೀ ಸೇವಲಾಲ್ ಮಹಾರಾಜರು 17ನೇ ಶತಮಾನದಲ್ಲಿ ಬಂಜಾರ ಸಮಾಜದಲ್ಲಿ ಜನಿಸಿದ್ರು. ಬಂಜಾರ ಸಮಾಜ ಸೇರಿದಂತೆ ಎಲ್ಲರಿಗೂ ಸನ್ಮಾರ್ಗದ ಬೋಧನೆ ಮಾಡಿದ್ರು. ಎಲ್ಲ ಸಂತ ಶರಣರು ಹೇಳಿದ ತತ್ವ ಆದರ್ಶವನ್ನ ಪ್ರತಿಯೊಬ್ಬರು ಕೂಡ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸನ್ಮಾರ್ಗದಲ್ಲಿ ಸಾಗಬೇಕಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ತಹಶೀಲ್ದಾರ್ ಮುರಳೀಧರ್ ಕುಲಕರ್ಣಿ ಅವರು, ತಾಂಡಗಳ ಅಭಿವೃದ್ಧಿ, ಸರ್ಕಾರದ ಯೋಜನೆಗಳನ್ನು ತಲುಪಿಸಲು ಸರ್ಕಾರದ ಮಾರ್ಗಸೂಚಿಯಲ್ಲಿ ಅಗತ್ಯ ಕಾಳಜಿ ವಹಿಸಲಾಗುತ್ತೆ ಎಂದರು. ಈ ಸಂದರ್ಭದಲ್ಲಿ ಬಂಜಾರ ಸಮಾಜದ ಹಿರಿಯರು ಆದ ಹೂವಪ್ಪ ಚೌಹಾಣ್, ದೇವೇಂದ್ರಪ್ಪ ರಾಠೋಡ್, ಕುಮಾರ್ ಬಳಗೇರಿ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಬಂಧುಗಳೇ, ನಮಗೆಲ್ಲ ತಿಳಿದಿರುವ ಹಾಗೆ 1739 ಫೆಬ್ರವರಿ 15ರಂದು ಶಿವಮೊಗ್ಗ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಸುರಗೊಂಡಗೊಪ್ಪದಲ್ಲಿ ಶ್ರೀ ಭೀಮಾನಾಯಕ್ ಮತ್ತು ಧರ್ಮಣಿಯಾಡಿಯವರ ಉದರದಲ್ಲಿ ಶ್ರೀ ಸೇವಾಲಾಲ್ರವರು ಜನ್ಮವನ್ನು ತಾಳ್ತಾರೆ. ತಮ್ಮ ಬಾಲ್ಯಾವಸ್ಥೆಯಿಂದ ಅನೇಕ ಸದ್ಗುಣಗಳನ್ನು ಅಳವಡಿಸಿಕೊಂಡು ನಮ್ಮ ಜನಾಂಗಕ್ಕೆ ಕಾಡ್ತಿರ್ತಕ್ಕಂಥ ಅನೇಕ ದುಶ್ಚಟ ದುರ್ಮಾರ್ಗಗಳನ್ನು ಸರಿಪಡಿಸಲಿಕ್ಕೆ ಅವರು ಶ್ರಮಪಟ್ಟು ಜನರನ್ನು ಸನ್ಮಾರ್ಗದಲ್ಲಿ ನಡೆಸಲಿಕ್ಕೆ ಪ್ರಯತ್ನಪಟ್ಟು ಅದರಲ್ಲಿ ಫಲಿತಾಂಶನ ಕಂಡು ಈ ಭಾರತ ದೇಶವನ್ನು ಸುಮಾರು ಸಲ ಪರ್ಯಟನೆ ಮಾಡಿ ವ್ಯಾಪಾರ, ಅವರು ವೃತ್ತಿ ಧರ್ಮ ಇರ್ತಕ್ಕಂಥ ವ್ಯಾಪಾರವನ್ನು ಮಾಡ್ತಾ ಈ ದೇಶವನ್ನು ಸಂಚಾರ ಮಾಡಿ ನಮ್ಮ ಎಲ್ಲ ಜನಾಂಗದವ್ರನ್ನ ಎಲ್ಲ ಸಮಾಜದವ್ರನ್ನ ಒಗ್ಗೂಡಿಸಿಕೊಂಡು ಸನ್ಮಾರ್ಗದಲ್ಲಿ ದುಶ್ಚಟಗಳನ್ನು ಬಿಡ್ರಿ ಅಂತೇಳಿ ತಿಳಿ ಹೇಳ್ತಾ ಈ ನಮ್ಮ ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಅದೇ ರೀತಿ ಎಲ್ಲ ಸಮಾಜದ ಹಿರಿಯರ ಜಯಂತಿಗಳನ್ನು ನಾವು ಆಚರಣೆ ಮಾಡಬೇಕಾದ್ರೆ ಅವರ ಭಾವಚಿತ್ರವನ್ನು ನಾವು ನಮ್ಮ ತಲೆಯ ಮೇಲೆ ಹೊತ್ತುಕೊಂಡು ಮೆರವಣಿಗೆ ಮಾಡೋದಲ್ಲ, ಅವರ ತತ್ವ ಸಿದ್ಧಾಂತಗಳನ್ನು, ಒಳ್ಳೆಯ ಗುಣಗಳನ್ನು, ಸಂಸ್ಕಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲ ಈ ಸಮಾಜಕ್ಕೆ ಒಂದು ಒಳ್ಳೆಯ ವ್ಯಕ್ತಿಗಳಾಗಿ ಜೀವನ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಆದರ್ಶವಾದಾಗ ಮಾತ್ರ ಇಂತಹ ಮಹಾನ್ ಸಾಧಕರ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡೋದು ಅರ್ಥ ಬರುತ್ತೆ ಅಂತ ಹೇಳ್ತಾ ಇವತ್ತಿನ.